ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಜನ್ವರಿ ಇಪ್ಪತ್ತಾರಕ್ಕೆ ನಮ್ಮ ಉಪಾಧ್ಯಕ್ಷ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮೂಡ್ ಬಂದಿದೆ ಸಿನ್ಮಾ ಇಪ್ಪತ್ತಾರಕ್ಕೆ ಮರಿಬೇಡಿ ಹಾಗೆ ಡಿ ಪಿಕ್ಚರ್ಸ್ ವೀಕ್ಷಿಸಿರೋ ಎಲ್ಲ ವೀಕ್ಷಕರಿಗೆ ಸಂಕ್ರಾಂತಿ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯ ಸೊ ನಿಮ್ಗೆ ಕಾಲ್ ಬಂದಾಗ ನಿಮ್ಗೆ ಹೆಂಗೆ ಎಕ್ಸಾಕ್ಟ್ ಹೆಂಗ್ ಆದ್ರಿ ಮ್ಯಾಮ್ ಫುಲ್ ಭಯ ಆಗೋಗಿತ್ತು ನನಗೆ ಏನು ಮಾಡ್ಬೇಕು ಅಂತ ಗೊತ್ತಿರಲಿಲ್ಲ ಬಿಕಾಸ್ ನಾನು ಆರಾಮಾಗಿ ಸೀರಿಯಲ್ ಮಾಡ್ತಾ ಮುಂದಿನ ಬಗ್ಗೆ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿರಲಿಲ್ಲ ಆಕ್ಚುಲಿ ನನಗೆ ಇಂಥ ಸಿನಿಮಾ ಬಂದಿರೋದು ನನ್ನ ಭಾಗ್ಯ ನನ್ನ ಪುಣ್ಯ ಯಾಕಂದ್ರೆ ಹೀರೋಯಿನ್ಗೆ ತುಂಬಾ ಪ್ರಾಮುಖ್ಯತೆ ಇದೆ ತುಂಬಾ ಇಂಪಾರ್ಟೆನ್ಸ್ ಇದೆ ಪಾತ್ರಕ್ಕೆ ಸೊ ಈ ಪಾತ್ರ ಫುಲ್ ಫ್ಲೋ ಆಗುತ್ತೆ ಸಿನಿಮಾದಲ್ಲಿ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನೀವು ನನ್ನ ಹೇಗೆ ಕಿರುತರ ಸಪೋರ್ಟ್ ಮಾಡಿದಿರ ಹಾಗೆ ಬೆಳ್ಳಿ ಸಪೋರ್ಟ್ ಮಾಡಿ ಅಂತ ಕೇಳ್ಬೋದು ಓಕೆ ಚಿಕ್ಕೊಂಡವ್ರ ಜೊತೆ ಸಾಂಗ್ಸ್ ಆಕ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಹೆಂಗೆ ಕಂಫರ್ಟ್ ಸಾರಿ ಅಂತ ಹೌದು ಫನ್ ಚೆನ್ನಾಗಿ ಸೊ ಸಿಕ್ಕಾಟೆ ಕ್ಷಮ ಹಾಕಿದ್ದಾರೆ ಈ ಸಿನಿಮಾದಲ್ಲಿ ಜಾಸ್ತಿ ಕಾಲ್ ಹೇಳ್ತಿಲ್ಲ ಜಾಸ್ತಿ ಜೋಕ್ಸ್ ಮಾಡಿಲ್ಲ ಯಾಕಂದ್ರೆ ಅವರು ಬರೀ ನಟನಾಗಿ ಇದ್ರಲ್ಲಿ ಮಾಡಿಲ್ಲ ಅವರು ಮ್ಯಾನೇಜರ್ ಆಗಿ ಅಸೋಸಿಯೇಟ್ ಆಗಿ ಕೋ ಡೈರೆಕ್ಟರ್ ಆಗಿ ಪ್ರತಿ ಒಂದು ರೋಲು ಅವರು ಇದ್ರಲ್ಲಿ ಮಾಡಿದ್ದಾರೆ ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇತ್ತು ಆಸ್ ಅ ಹೀರೋ ಸೊ ಅವ್ರ ಅವ್ರ ಅವ್ರಿಗೆ ಫ್ಯಾನ್ ಸಿಕ್ಕಾಪಟ್ಟೆ ಇದ್ದಾರೆ ಅವ್ರು ಎಲ್ಲರೂ ದಯವಿಟ್ಟು ಹೋಗಿ ಸಿನಿಮಾ ನೋಡಿ